Hi friend, good morning. Belli Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವು ಇವತ್ತು ಮತ್ತೆ ಗೌಡ್ಗೆರೆಗೆ ಹೋಗ್ತಾಯಿದ್ದೀವಿ. ಎರಡನೇ ವಾರ, ಅಂದರೆ ಏಳನೇ ವಾರ, ಐದು ವಾರ, ಮೂರು ವಾರ ಹೋಗ್ತೀವಿ. ಮೊದಲು ಹೋದ ವಾರ ಬಂದಿರಲಿಲ್ಲ, ಈ ವಾರ ಅವಳು ಸ್ಕೂಲಿಂದ ಕರ್ಕೊಂಡು ಹೋಗ್ತಾಯಿದ್ವಿ. ಅವಳೇನು ತಿಂತಿರಲಿಲ್ಲ, ಅಲ್ಲಿ ಬೈಕಲ್ಲಿ ಪಾರ್ಸಲ್ ಕೊಟ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ವಿ. ಅವಳು ಸ್ಕೂಲಿಂದ ಬರೋಷ್ಟರಲ್ಲಿ ಐದು ಗಂಟೆ ಆಗಿತ್ತು. ನಾವು ಪಾಂಡವಪುರ ಬಿಟ್ಟು ಐದು ಗಂಟೆಗೆ ಹೊರಟ್ವಿ. ಫ್ರೆಂಡ್, ನಾನು ಹೇಳೋದೇನಪ್ಪ ಅಂತಂದರೆ, ಬೆಳಿಗ್ಗೆ ಹೋದರೆ ರಶ್ ಇರುತ್ತೆ. ಸಂಜೆ ಒಂದು ನಾಲ್ಕು ಗಂಟೆ ಐದು ಗಂಟೆಗೆ ಕಾದಿದ್ವಿ ಟ್ರಾವೆಲೆಲ್ಲ ಬೈಕಲ್ಲಿ ಮಕ್ಕಳೆಲ್ಲ ಕೂತ್ಕೋಬೇಕು. ಇಲ್ಲೇ ಪಾಂಡವಪುರ ಹತ್ರ ಇರೋದು. ನನ್ನ ಪ್ರಕಾರ ಒಂದು ಸಂಜೆ ಒಂದು ನಾಲ್ಕು ಗಂಟೆ ಹೋದರೆ ನೀವು ಆಲ್ಮೋಸ್ಟ್ ಎಲ್ಲ ರಶ್ ಇರಲ್ಲ, ಬರ್ಬೋದು. ಪಾಪು ಸ್ವಲ್ಪ ಹೊತ್ತು ಸ್ಕೂಲಿಂದ ಬರ್ತಾಳೆ ಅಂದ್ಬಿಟ್ಟು ಅಂದ್ಲು, ಮಲ್ಕೊಂಡ್ಲು. ಈಗ ನಾನು ಹೋಗ್ತಾಯಿದ್ದೀವಿ. ಅಂದವೇ ನನಗೆ ಬೇಜಾರಾಗುತ್ತೆ ಅಂತ ನಾನು ರಾಯನ್ ಪಾಪ ಒಬ್ಬನೇ ಇರ್ತಾನೆ, ಅವನನ್ನು ಕರ್ಕೊಂಡಿದ್ದೀನಿ. ಏರೆಲ್ಲ ಕಟ್ ಮಾಡಿಸಿದ್ದೀನಿ ಫ್ರೆಂಡ್. ಅವನಿಗೆ ಟ್ರಾವೆಲ್ ಅಂದರೆ ತುಂಬ ಇಷ್ಟ, ಏನೋ ಗೊತ್ತಿಲ್ಲ, ಅವನಿಗಂತೂ ತುಂಬ ಇಷ್ಟ. ಹೊರಗಡೆ ಹೋಗುವಾಗ ಕರ್ಕೊಂಡು ಹೋಗ್ತಾ ಹಸಿವಾಗ್ತಾಯಿತ್ತು ಅವನಿಗೆ ಅಂದ್ಬಿಟ್ಟು ನಾನು ಏನೂ ನಾನ್ ವೆಜ್ ತೊಗೊಂಡೋಗಲಿಲ್ಲ ಅವನಿಗೆ ಅಂದ್ಬಿಟ್ಟು ಬೇಡ ಅಂದ್ಬಿಟ್ಟು ವೆಜ್ಜು ಅಂದ್ಕೊಂಡು ಮೊಟ್ಟೆ ಆಮ್ಲೆಟೇ ಕೊಡಿಸಿದ್ವಿ. ಅವನು ಚೆನ್ನಾಗಿ ತಿಂತಾಯಿದ್ದ. ತಿನ್ನೋದೇ ಒಂಥರ ಏನೋ ಅವನಿಗೆ ಖುಷಿ. ನನಗಂತೂ ಅವನೇನಾದ್ರು ತಿಂತಾನೆ ಅಂದರೆ ನನಗಂತೂ ತುಂಬ ಖುಷಿ ಆಗುತ್ತೆ. ಯಾಕೆಂದರೆ ನಾವು ನಮ್ಮ ಥರನೇ ಅವನು ಏನೋ ನೀರು ಕುಡಿಬೇಕು ಅಂದರೆ ನೀರು ಕುಡಿಬೇಕು ಅಂತ ಆ್ಯಕ್ಷನ್ ಮಾಡ್ತಾನೆ. ತುಂಬ ಚೆನ್ನಾಗಿತ್ತು ಫ್ರೆಂಡ್. ಹೋಗಿದ್ವಿ ನೋಡಿ, ಏನೂ ರಶ್ ಇರಲಿಲ್ಲ ಒಳಗಡೆ. ನಮಗೆ ಅವತ್ತು ಹೋದಾಗ ರಶ್ಗೆ ಅಂತೂ ತುಂಬ ರಶ್ ಇತ್ತು. ಎರಡು ಅವರ್ ಕಾದಿದ್ದೀವಿ. ಈಗ ಎರಡು ನಿಮಿಷ ಐದು ನಿಮಿಷಕ್ಕೆ ನನ್ನ ಮಗಳು ಬಂದಿದ್ದೇನೋ ನನಗೆ ಅದೃಷ್ಟ ಅನ್ನೋ ಥರ ಅಂತಾರಲ್ಲ, ಹಂಗೆ ಒಂದು ನಿಮಿಷಕ್ಕೆಲ್ಲ ದರ್ಶನ ಮಾಡಿದ್ವಿ. ಒಳಗಡೆ ಹೋಗೋಕ್ಕೆ ಗೇಟ್ ಥರ ಹಾಕ್ಬಿಟ್ಟಿದ್ರು, ನುಗ್ಗಿ ಹೋದ್ವಿ ಫ್ರೆಂಡ್. ಅವತ್ತು ತಾಯಿ ಚಾಮುಂಡೇಶ್ವರಿನ ತುಂಬ ಚೆನ್ನಾಗಿ ನೋಡಿದ್ವಿ. ಹಾಗಾಗಿ ಇಲ್ಲೂ ನೋಡ್ಬಿಡ್ತಾರೆ ಅಂದ್ಬಿಟ್ಟು ನಾನು ಬ್ಯಾಕ್ ಸೈಡ್ಗೆ ಇಟ್ಕೊಂಡು ಒಬ್ಬರು ಹೋದ ತಕ್ಷಣ ಅವರು ಬ್ಯಾಕ್ ಸೈಡಲ್ಲಿ ಇದನ್ನು ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಅಂದರೆ ಇಲ್ಲಿ ಅಲ್ಲೆಲ್ಲ ವೀಡಿಯೋ ಮಾಡೋಂಗಿಲ್ಲ ಅಂತ ಹೇಳ್ತಾಯಿದ್ರು ಫ್ರೆಂಡ್. ಇಲ್ಲಿ ಚಾಮುಂಡೇಶ್ವರಿ ಏನಿದೆಯೋ ಅಲ್ಲಿ ಕಾಣಿಸ್ತಿದೆಯಲ್ಲ ಗರ್ಭಗುಡಿಲಿ ತಾಯಿ, ಸೇಮ್ ಹಂಗೇನೆ ತುಂಬ ಚೆನ್ನಾಗಿತ್ತು ಫ್ರೆಂಡ್. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ತಾಯಿ ಚಾಮುಂಡೇಶ್ವರಿ. ಹಾಗೆ ಹೊರಗಡೆ ಬಂದ್ವಿ. ನಾವು ಹೊರಗಡೆ ಬರೋಷ್ಟರೊಳಗೆ ಒಂದು ಏಳು ಗಂಟೆ ಆಗಿತ್ತು. ನಾವು ಅಲ್ಲಿ ತಲುಪಿದ್ದು ಒಂದು ಕರೆಕ್ಟಾಗಿ ಆರೂವರೆ ಆಗಿತ್ತು. One and half hour journey ನಮ್ಮ ಪಾಂಡವಪುರದಿಂದ ನಮಗೆ. ಸುತ್ತೆಲ್ಲ ನೋಡ್ತಾ ಇರ್ಬೋದು ನೀವು, ಕತ್ತಲೆ ಎಲ್ಲ ಆಗಿತ್ತು. ಆಮೇಲೆ ನೋಡಿ ಅಲ್ಲೆಲ್ಲ ಫುಲ್ಲು ಜನಗಳೆಲ್ಲ ಕಡಿಮೆ ಇದ್ದರು. ಪ್ರಸಾದನೂ ಸಿಗುತ್ತೆ ಫ್ರೆಂಡ್. ಒಂಬತ್ತು ಗಂಟೆ ತನಕ, ನೈಟು ಒಂಬತ್ತು ಗಂಟೆ ತನಕನೂ ಪ್ರಸಾದ ಕೊಡ್ತಾರೆ. ನಾವು ಹೋದಾಗಲೂ ಪ್ರಸಾದ ಸಿಕ್ತು. ನಂದು ಬ್ಯಾಟ್ರಿ ಲೋ ಆದ್ದರಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಸಲ ಹೋದಾಗ ಖಂಡಿತ ವೀಡಿಯೋ ಮಾಡ್ತೀನಿ ಫ್ರೆಂಡ್. ನಾವು ಒಂದೇ ಸಲ ಕಾಯಿ ಕಟ್ಟೋದು ಅಂದ್ಕೊಂಡಿದ್ವಿ. ಇಲ್ಲ ಫ್ರೆಂಡ್, ನಾವು ಎಷ್ಟು ಸಲ ಹೋಗ್ತೀವಿ ಅಷ್ಟು ಸಲನೂ ಕಟ್ಕೋಬೇಕು. ಅಂದರೆ ನಾನು ಆಗಿತ್ತಲ್ಲ ಅಂತ ಕಟ್ಟೋದೇನೋ ಬೇಡ ಅಂತ ಕೇಳಿದ್ವಿ. ಇಲ್ಲ, ಮತ್ತೆ ಇನ್ನೂ ಒಳ್ಳೇದು, ಮನುಷ್ಯರಿಗೆ ಒಳ್ಳೇದಾಗಲೇಬೇಕಲ್ವ, ಕಟ್ಟಿದೆ. ತುಂಬ ಚೆನ್ನಾಗಿತ್ತು. ಹೊರಟ್ವಿ ಈಗ ನಾವು ನಮ್ಮ ಪಾಂಡವಪುರ.
ಹೊರಡ್ತೀವಿ. ಹೊರಟು ಅಲ್ಲಿ ನೋಡಿ ನಮ್ಮ ಪಾಂಡವಪುರ ಇದು. ಪಾಂಡವಪುರ ಅಂದರೆ ಕುಮಾರಸ್ವಾಮಿ ಸನ್ಮಾನ ಅಂದ್ಬಿಟ್ಟು ಏನೋ ಫಂಕ್ಷನ್ ಮಾಡಿದರು ಫ್ರೆಂಡ್. ತುಂಬ ಚೆನ್ನಾಗಿತ್ತು. ಹೀಗೆ ಸಬ್ಸ್ಕ್ರೈಬರ್ ಆಗ್ತಾಯಿರಿ. ತುಂಬ thank you. ನನಗೆ ತುಂಬ ಮೊದಲನೇ ವೀಡಿಯೋಗೆ ತುಂಬ ಸಬ್ಸ್ಕ್ರೈಬರ್ ಆಗಿದ್ದೀರಾ ಮತ್ತು ಎಲ್ಲ ವಾಚ್ ಚೆನ್ನಾಗಿ ವ್ಯೂಸ್ ಚೆನ್ನಾಗಿ ನೋಡಿದ್ದೀರಾ ಫ್ರೆಂಡ್. ಹೀಗೆ ನೋಡ್ತಾಯಿರಿ, ನನಗೆ ತುಂಬ ಒಳ್ಳೆಯದಾಗಿದೆ. ನೀವು ಹೋಗಿದ್ದು ಬನ್ನಿ, ಒಳ್ಳೆಯದಾಗುತ್ತೆ. ಈಗ ಮನೆಗೆ ಬಂದೆ ಫ್ರೆಂಡ್. ಇದೇ ನನ್ನ ಮನೆ. Thank you friend, thank you so much.